Hi hello ಎಲ್ರಿಗೂ ಕೂಡ ನಮಸ್ಕಾರ. ನಾನು ಇವತ್ತು ತುಂಬಾನೇ ಸಖತ್ತಾಗಿರುವಂಥದ್ದು ರೆಸಿಪಿ ತೋರಿಸ್ಬೇಕಂತ ಅನ್ಕೊಂಡು ಬಂದಿದ್ದೀನಿ. ಹಾಗಾದ್ರೆ ನಿಮಗೂ ಕೂಡ ತಡ ಮಾಡದೆ ರೆಸಿಪಿ ಕೂಡ ತೋರಿಸ್ತೀನಿ. ನಿಮಗೂ ಕೂಡ ನನ್ನ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗಿದ್ರೆ ಬನ್ನಿ, ಮತ್ತೆ ಯಾಕೆ ತಡ ಮಾಡೋದು ಮಾಡೋದು ಕೂಡ ತೋರಿಸ್ಕೊಡ್ತೀನಿ. ಇಲ್ಲ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲಿ ನಾನು ಪಾಲಕ್ ಸೊಪ್ಪು ಹಾಕೊಳ್ತಾ ಇರೋದು. ಇದು ತೊಳೆದಿರುವಂಥ ಪಾಲಕ್ ಸೊಪ್ಪು ಹಾಕೋಬೇಕು. ಚೆನ್ನಾಗಿ ಪಾಲಕ್ ಸೊಪ್ಪು ತೊಳ್ಕೊಂಡು ಈ ರೀತಿ ಕಟ್ ಮಾಡ್ಕೊಂಡು ತಗೋಬೇಕು. ಇವಾಗ ನಾನು ಒಂದು ಸೂಡಷ್ಟು ಪಾಲಕ್ ಸೊಪ್ಪು ತಗೊಂಡಿದ್ದೀನಿ. ತುಂಬಾನೇ ಸಖತ್ತಾಗಿರುವಂಥ ರೆಸಿಪಿ. ಯಾಕಂದ್ರೆ ನೀವು ಒಂದೊಂದ್ ಸರ್ತಿ ನೀವು ಕೂಡ ಮಾಡಿರ್ತೀರ, ಆ ಥರ ಟೇಸ್ಟ್ ಬರದೇ ಇದ್ರೆ ಈ ಥರ ಮಾಡ್ಕೊಂಡು ಟೇಸ್ಟ್ ನೋಡಿ ಸೂಪರ್ ಆಗಿರುತ್ತೆ. ಇವಾಗ ಇದಕ್ಕೆ ಒಂದು ಬಟ್ಲಷ್ಟು ನಾನು ತೊಗರಿ ಬೇಳೆ ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಂಡು ತಗೊಂಡಿರೋದು. ಇವಾಗ ನೋಡಿ ಒಂದು ಬಟ್ಲಷ್ಟು ಬೇಳೆ ಇರೋದು. ಇದು ಒಂದು ಬಟ್ಲಷ್ಟು ಬೇಳೆ ಕೂಡ ಇದರಲ್ಲಿ ಆ್ಯಡ್ ಮಾಡ್ತೀನಿ. ಇವಾಗ ಅನ್ನಕ್ಕಾಗಲಿ, ರೊಟ್ಟಿಗಾಗಲಿ, ಚಪಾತಿಗಾಗಲಿ, ಮತ್ತೆ ದೋಸೆ, ಇಡ್ಲಿ ಎಲ್ಲದಕ್ಕೂ ಕೂಡ ಕಾಂಬಿನೇಷನ್ ಅನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಇವಾಗ ಇದಕ್ಕೆ ನಾನು ಒಂದ್ ಬಟ್ಲಷ್ಟು ತೊಗರಿ ಬೇಳೆ ಹಾಕೊಂಡ್ಮೇಲೆ ಒಂದ್ ಬಟ್ಲಷ್ಟು ಅಂದ್ರೆ ಅಂದಾಜು ಒಂದ್ ಎರಡರಿಂದ ಮೂರ್ ಈರುಳ್ಳಿ ಹಾಕೋಬಹುದು. ಹಾಗೆ ಎರಡು ಟೊಮೊಟೊ ಹಣ್ಣು, ಕಟ್ ಮಾಡಿರೋಂಥ ಟೊಮೊಟೊ ಹಣ್ಣು. ಇವಾಗ ನಾನು ಇದಕ್ಕೆ ಈರುಳ್ಳಿ, ಟೊಮೊಟೊ ಮತ್ತೆ ಪಾಲಕ್ ಸೊಪ್ಪು ಮತ್ತೆ ತೊಗರಿ ಬೇಳೆ ಹಾಕಿದ್ದೀನಿ. ಇವಾಗ ನಾನು ಇದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ನೀರು ಆ್ಯಡ್ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ಇದಕ್ಕೆ ನೀರು ಆ್ಯಡ್ ಮಾಡ್ತೀನಿ. ಸ್ವಲ್ಪ ಎಲ್ಲ ಮುಣಗೋದ್ರಷ್ಟು ನೋಡ್ಕೊಂಡು ನೀರು ಹಾಕೋಬೇಕು. ಇವಾಗ ಇಷ್ಟು ಸಾಕಾಗುತ್ತೆ ನೀರು. ನೋಡಿ ಎಲ್ಲಾನು ಕೂಡ ಚೆನ್ನಾಗಿ ಮುಣಗಿರೋದು. ಇನ್ನೂ ಸ್ವಲ್ಪ ನಿಮ್ಗೆ ತೆಳುವಾಗಿ ಬೇಕಾದ್ರೆ ಇನ್ನೂ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬಹುದು. ಇಲ್ಲ ನಿಮ್ಗೆ ಗಟ್ಟಿ ಹದವಾಗಿ ಬೇಕಂದ್ರೆ ಆ ರೀತಿ ಕೂಡ ಮಾಡ್ಕೋಬಹುದು. ಸ್ವಲ್ಪ ನೀರು ಕಡಿಮೆ ಹಾಕೊಂಡ್ಬಿಡಿ. ಇವಾಗ ನಾನು ಇನ್ನೊಂದು ಸ್ವಲ್ಪ ನೀರು ಹಾಕೊಂಡಿದ್ದೀನಿ. ಹಾಕೊಂಡು ನಾನು ಇವಾಗ ಇದು ಕುಕ್ಕರ್ ಮುಚ್ಚಿ ಇವಾಗ ನಾನು ಕುಕ್ಕರ್ ಮುಚ್ಕೊಂಡು ಎರಡರಿಂದ ಮೂರು ವಿಸಿಲ್ ತೆಗಿತೀನಿ. ಎರಡರಿಂದ ಮೂರು ವಿಸಿಲ್ ಆಗೋವರೆಗೂ ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಈಗ ನಾನು ಸ್ಟವ್ ಹಚ್ಕೊಂಡು ಮೂರು ವಿಸಿಲ್ ಆಗೋದಕ್ಕೆ ಬಿಡ್ತೀನಿ. ಆಮೇಲೆ ಯಾವ ರೀತಿ ಬೇಳೆ ಕುದ್ದು ರೆಡಿ ಆಗುತ್ತೆ ಅಂತ ನಿಮಗೂ ಕೂಡ ತೋರಿಸ್ಕೊಡ್ತೀನಿ, ನೋಡ್ಕೊಂಡು ಬರೋಣ. ಅಲ್ಲಿವರೆಗೂ ಕಾಯ್ತಾ ಇರಿ ಅಂತ ಕೇಳ್ಕೊಳ್ತೀನಿ. ಇಲ್ಲಿ ನೋಡಿ ಮೂರ್ ವಿಸಿಲ್ ಆಗಿರೋದು. ಪೂರ್ತಿ ವಿಸಿಲ್ ಆದ್ಮೇಲೆ ನಾನು ಕುಕ್ಕರ್ ತೆರಿತಾ ಇದ್ದೀನಿ. ತೋರಿಸ್ತೀನಿ ಯಾವ ರೀತಿ ಇದು ಕುದ್ದಿರೋದಂತ. ವಾವ್, ತುಂಬಾನೇ ನುಣ್ಣಗೆ ಕುದ್ದಿರೋದು ನೋಡಿ. ಈ ರೀತಿ ಕುದ್ರೇನೆ ಬೇಳೆ ಪರ್ಫೆಕ್ಟ್ ಆಗಿ ಬರೋದು. ನಾನು ಇವಾಗ ಬೇಳೆ ಪೂರ್ತಿ ಮ್ಯಾಶ್ ಮಾಡ್ಕೊಳ್ತೀನಿ. ನಿಮ್ಗೆ ಇದೇ ತರ ಇಷ್ಟ ಆದ್ರೆ ಇದರಲ್ಲಿ ಎಲ್ಲಾನು ಕೂಡ ಮಿಕ್ಸ್ ಮಾಡ್ಕೋಬಹುದು. ಆದ್ರೂ ಕೂಡ ಮ್ಯಾಶ್ ಮಾಡ್ಕೊಂಡ್ರೆ ಸೂಪರ್ ಟೇಸ್ಟ್ ಇರುತ್ತೆ ಸಾಂಬಾರ್ಗೆ. ಇವಾಗ ಇದು ನಾನು ಪೂರ್ತಿ ಮ್ಯಾಶ್ ಮಾಡ್ಕೊಂಡ್ಬಿಡ್ತೀನಿ. ಈ ರೀತಿ ಮ್ಯಾಶರ್ ಇದ್ರೆ ಮ್ಯಾಶರ್ ತಗೊಳ್ಳಿ, ನಿಮ್ಮ ಹತ್ರ ಯಾವ್ದಿರುತ್ತೆ ಅದು ತಗೋಬಹುದು. ನಾನು ಈ ತರ ರಗ್ ರಗುಡ್ಸ ತೊಗೊಂಡಿರೋದು ನೋಡಿ. ಚೆನ್ನಾಗಿ ಪೂರ್ತಿ ನುಣ್ಣಗೆ ಮ್ಯಾಶ್ ಮಾಡ್ಕೊಂಡ್ಬಿಡ್ಬೇಕು.
ಇವಾಗ ನೋಡಿ, ಇದು ಪೂರ್ತಿ ಎಲ್ಲಾನು ಕೂಡ ಸಣ್ಣ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಈ ರೀತಿ ನೋಡಿ, ಮ್ಯಾಶ್ ಮಾಡ್ಕೊಂಡ್ಮೇಲೆ ಎಲ್ಲ ಬೇಳೆ ಕೂಡ ಚೆನ್ನಾಗಿ ಮಿಕ್ಸ್ ಆಗಿರೋದು. ಇವಾಗ ಇದರಲ್ಲಿ ನಾನು ಏನೆಲ್ಲ ಆ್ಯಡ್ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಇವಾಗ ಇದಕ್ಕೆ ನಾನು ಅರಿಶಿನ ಪುಡಿ, ಹಾಗೆ ಕೆಂಪು ಖಾರ, ನಿಮಗೆ ಖಾರ ನೋಡಿಕೊಂಡು ಹಾಕೊಳ್ಳಿ, ಬಾಯಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ರುಚಿ. ಹಾಗೆ ಸ್ವಲ್ಪ ಧನಿಯಾ ಪೌಡರ್, ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪು. ಇವಾಗ ಮತ್ತೊಂದು ಸರ್ತಿ ಎಲ್ಲನೂ ಕೂಡ ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಇಷ್ಟೆಲ್ಲ ಮಿಕ್ಸ್ ಆಯಿತು. ಇವಾಗ ಇದು ನಾನು ರಕ್ಕಸ್ಸು ತೆಗೆದ್ಬಿಡ್ತೀನಿ. ಇವಾಗ ಮತ್ತೆ ಸ್ಟೋವ್ ಹಚ್ಕೊಂಡು ಬೇಳೆ ಕುದಿಯೋಕೆ ಇಡಬೇಕು. ಅದರಲ್ಲಿ ನಾನು ಇವಾಗ ಹುಳಿ ಹಾಕೊಳ್ತಾ ಇದ್ದೀನಿ. ಹುಣಸೆ ಹಣ್ಣಿನ ಹುಳಿ, ಚೆನ್ನಾಗಿ ಕಿವುಚಿಟ್ಕೊಂಡ್ರಂತ ಹುಳಿ ಇದರಲ್ಲಿ ಹಾಕೊಂಡ್ಬಿಡಿ. ಇವಾಗ ಏನಿಲ್ಲ, ಇದಕ್ಕೆ ಸಿಂಪಲ್ ಆಗಿ ಒಂದು ಒಗ್ಗರಣೆ ಕೊಡೋಣ ಬನ್ನಿ. ಇದನ್ನ ಸೈಡಿಗೆ ಇಡ್ತೀನಿ, ಮತ್ತೆ ಈ ಕಡೆ ಒಗ್ಗರಣೆ ಕೊಡೋದು ಕೂಡ ತೋರಿಸ್ಕೊಡ್ತೀನಿ. ನಾನು ಇವಾಗ ಒಗ್ಗರಣೆಗಾಗಿ ಒಂದು ಕಡೆ ಇಟ್ಕೊಂಡಿರೋದು. ಸ್ವಲ್ಪ ಕಡೆ ಬಿಸಿ ಆದ್ಮೇಲೆ ಅದರಲ್ಲಿ ಎಣ್ಣೆ, ಚೆನ್ನಾಗಿ ಬಿಸಿ ಅಲ್ಲಿ ಎಣ್ಣೆ ಕೂಡ ಬಿಸಿ ಆದ ತಕ್ಷಣ ಸಾಸಿವೆ, ಜೀರಿಗೆ. ಇವಾಗ ನೋಡಿ, ಸಾಸಿವೆ ಕೂಡ ಚಟಪಟ ಅನ್ನೋದಕ್ಕೆ ಸ್ಟಾರ್ಟ್ ಆಯ್ತು. ಇವಾಗ ಇದರಲ್ಲಿ ನಾನು ಬೆಳ್ಳುಳ್ಳಿ, ಒಣ ಮೆಣಸಿನ್ಕಾಯಿ, ಕರಿಬೇವು ತಗೊಂಡಿರೋದು, ಇವು ಎರಡು ಮೂರು ಕೂಡ ಇದರಲ್ಲಿ ಆ್ಯಡ್ ಮಾಡ್ಕೊಂಡ್ಬಿಡ್ತೀನಿ. ಹಾಗೆ ಇದರಲ್ಲಿ ನಾವು ಸ್ವಲ್ಪ ಕಲರ್ ಕೂಡ ಚೆನ್ನಾಗಿ ಬರ್ಬೇಕಂದ್ರೆ ಸ್ವಲ್ಪ ಅರಿಶಿನ ಪುಡಿ ಮತ್ತೆ ಕೆಂಪು ಖಾರ ಹಾಕೋಬಹುದು. ನಿಮ್ಗೆ ಖಾರ ಏನಂತಂದ್ರೆ ಸ್ವಲ್ಪ ಕಲರ್ ಕೂಡ ಇರುತ್ತೆ, ಖಾರ ಕೂಡ ಇರುತ್ತೆ. ನಮ್ಮ ಹತ್ರ ಇರೋದು ಖಾರ ಅಷ್ಟು ಜಾಸ್ತಿ ಏನಿಲ್ಲ, ಹಾಗಾಗಿ ನಾರ್ಮಲಿ ಅಷ್ಟೇ ಖಾರ ಇರೋದು. ನಾನು ಅದಕ್ಕೋಸ್ಕರ ಇದರಲ್ಲಿ ಕೂಡ ಖಾರ ಹಾಕೊಂಡಿರೋದು. ನೀವು ಬೇಕಂದ್ರೆ ಕಲರ್ಗಾಗಿ ಖಾರ ಇರುತ್ತಲ್ವ, ಅದು ಕೂಡ ಹಾಕೋಬಹುದು. ಇವಾಗ ಇದು ಚೆನ್ನಾಗಿ ಆಯ್ತು. ಈಗ ಬನ್ನಿ ಬೇಳೆಯಲ್ಲಿ ಕೂಡ ಮಿಕ್ಸ್ ಮಾಡೋಣ. ಮತ್ತೆ ಈ ಕಡೆ ನಾನು ಬೇಳೆ ಇಟ್ಕೊಳ್ತೀನಿ. ಇವಾಗ ನಾನು ಮತ್ತೆ ಬೇಳೆಯಲ್ಲಿ ಮಾಡಿರುವಂತ ಒಗ್ಗರಣೆ ಮಿಕ್ಸ್ ಮಾಡ್ಬಿಡ್ತೀನಿ ಈ ರೀತಿ. ಈಗ ನೋಡಿ, ಇದರಲ್ಲಿ ಮಿಕ್ಸ್ ಮಾಡ್ಕೊಂಡ್ ಬಿಡೋಣ.
ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ಕೊಂಡು ಹಾಕೊಳ್ತಾ ಇದ್ದೀನಿ. ನಿಮ್ಗೆ ಇದು ಬೇಳೆ ತೆಳುವಾಗಿ ಬೇಕಾದ್ರೆ ತೆಳುವಾಗಿ ಕೂಡ ಮಾಡ್ಕೋಬಹುದು. ನಿಮ್ಮ ಯಾವ ರೀತಿ ಸರಿಯಾಗಿ ಅನಿಸುತ್ತೆ ಆ ರೀತಿ ಮಾಡ್ಕೋಬಹುದು. ನಾನು ಅಷ್ಟೇ ನಾರ್ಮಲಿ ಗಟ್ಟಿಯಾಗಿ ಇಟ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ. ಇವಾಗ ಇದು ಸ್ವಲ್ಪ ಹೊತ್ತು ಕುದಿಸ್ಕೊಳ್ಳೋಣ, ಯಾಕಂದ್ರೆ ಹಸಿ ಹುಣಸೆ ಹಣ್ಣಿನ ರಸ ಹಾಕೊಂಡಿರ್ತೀವಿ. ಸ್ವಲ್ಪ ಹೊತ್ತು ಎಷ್ಟು ಚೆನ್ನಾಗಿ ಕುದಿಯುತ್ತಲ್ವ ಅಷ್ಟು ಚೆನ್ನಾಗಿ ರುಚಿ ಎಲ್ಲ ಹೀರ್ಕೊಂಡು ಬಿಟ್ಕೊಳ್ಳುತ್ತೆ ಅದರಲ್ಲಿ. ಇವಾಗ ಇದು ಒಂದೆರಡು ನಿಮಿಷ ಕುದಿಸ್ಕೊಳ್ತೀನಿ. ಸೂಪರ್ ಅಂಡ್ ಟೇಸ್ಟಿ ಆಗಿರುವಂಥ ನಾನು ಸಾಂಬಾರ್ ಪೌಡ್ರ್ ಇಲ್ದೇ ಮಾಡಿರುವಂಥ ಈ ಸಾಂಬಾರ್ ನೀವು ಕೂಡ ಟೇಸ್ಟಿಯಾಗಿ ಮಾಡ್ಕೋಬೋದು. ಒಂದು ಸರ್ತಿ ವಿಡಿಯೋ ನೋಡ್ಕೊಂಡವ್ರು ಮಾಡ್ಕೊಂಡೇ ಮಾಡ್ಕೋತಾರೆ ಅಂತ ನಾನು ಖಂಡಿತವಾಗಿ ಹೇಳ್ತೀನಿ. ಯಾಕಂದ್ರೆ ಇಷ್ಟು ಸಿಂಪಲ್ ಆಗಿ ಕೂಡ ಸಾಂಬಾರ್ ಮಾಡ್ಕೊಳ್ಳೋರು ಇಷ್ಟಪಡೋರಿದ್ರೆ ಮಾಡ್ಕೊಳ್ತಾರೆ. ಯಾಕಂದ್ರೆ ಮಸಾಲೆ ತಿನ್ನೋರು ಕಡಿಮೆ ಜನ ಇದ್ರೆ ಈ ರೀತಿ ಮಾಡ್ಕೊಳ್ತಾರೆ. ಮಸಾಲೆ ಜಾಸ್ತಿ ಇಷ್ಟಪಡೋರಿದ್ರೆ ಮಸಾಲೆ ಹಾಕಿ ಯೂಸ್ ಮಾಡ್ಕೋಬೋದು. ನಾನು ಇವಾಗ ಮಸಾಲೆ ಇಲ್ದೇನೆ ಮಾಡಿದ್ದೀನಿ. ಸಾಂಬಾರು ರುಚಿಯಾಗಿರೋದು, ತುಂಬಾನೇ ಸಖತ್ತಾಗಿ ಟೇಸ್ಟ್ ಆಗಿರೋದು. ರೊಟ್ಟಿ, ಚಪಾತಿ, ಅನ್ನ ಮತ್ತೆ ದೋಸೆ, ಇಡ್ಲಿ ಎಲ್ಲದಕ್ಕೂ ಕೂಡ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ಯಾರಾದ್ರೂ ಇದ್ರೆ ಟ್ರೈ ಮಾಡ್ಬೋದು. ಹಾಗೆ ವಿಡಿಯೋ ಕೂಡ ಸ್ಕಿಪ್ ಮಾಡದೆ ನೋಡ್ಕೊಂಡವರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ ಕುದಿ ಬರ್ತಾ ಇರೋದು, ಚೆನ್ನಾಗಿ ಕುದಿಲಿ ಒಂದೆರಡು ನಿಮಿಷ. ಎಷ್ಟು ಚೆನ್ನಾಗಿ ಸಾಂಬಾರ್ ಕುದೀತಲ್ವಾ ಅಷ್ಟು ಚೆನ್ನಾಗಿ ಅದು ರುಚಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇರುವಂತ ಸಾಂಬಾರು ರೆಡಿ ಆಯ್ತು. ಹಾಗಿದ್ರೆ ಯಾರಿಗಾದ್ರೂ ಈ ರೆಸಿಪಿ ಇಷ್ಟ ಆದ್ರೆ ಖಂಡಿತವಾಗಿ ಟ್ರೈ ಮಾಡಿ ಅಂತ ಕೇಳ್ಕೊಂಡು ಇವತ್ತು ರುಚಿ ರುಚಿಯಾಗಿರುವಂತ ನಾನು ಮಾಡಿರುವಂತ ಸಾಂಬಾರ್ ರೆಸಿಪಿ ನೋಡ್ಕೊಂಡವರು ಖಂಡಿತವಾಗಿ ಮಾಡ್ಕೊಂಡು ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿರೋದು, ಮೇಲೆ ಕೂಡ ಕಲರ್ ಕೂಡ ಸೂಪರ್ ಆಗಿ ಬಂದಿರೋದು. ಹಾಗಾದ್ರೆ ನಾನು ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗಿದ್ರೆ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಸರ್ತಿ ಸಿಗೋಣ. ಅಲ್ಲಿವರೆಗೂ ನಮ್ಮ ವಿಡಿಯೋಗಾಗಿ ಕಾಯ್ತಾ ಇರಿ ಅಂತ ಕೇಳ್ಕೊಂಡು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಎಲ್ರಿಗೂ ಕೂಡ.